CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವ್ರದ್ದಿಗಾಗಿ ಸಂವಿಧಾನ ಕಲ 371 ಜೆ ತಿದ್ದುಪಡಿ ಮಾಡಿ ಅನುಷ್ಠಾನಕ್ಕೆ ತಂದಿರುವುದು ಕಾಂಗ್ರೆಸ್. ಸಣ್ಣ ಕೆಲಸಕ್ಕೂ ಅಬ್ಬರದ ಪ್ರಚಾರ ಪಡೆಯುತ್ತಿರುವ ಮೋದಿ, ಡಾಕ್ಟರ್ ಖರ್ಗೆ. ಸರ್ವ ಜನಾಂಗದ ಏಳಿಗೆಗಾಗಿ ನಿರಂತರ ಹೋರಾಟ ಮಾಡಿ ಜನ ಸಮೂಹದ ನಾಯಕ ಖರ್ಗೆ, ಸಚಿವ ಈಶ್ವರ್ ಖಂಡ್ರೆ. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಕಾರದಿಂದ ನಗರದ ನೆಹರು ಕ್ರೀಡಾಂಗಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿರುವ ಅಭಿನಂದನಾ ಸಮಾರಂಭವನ್ನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ರಾಜ್ಯಸಭಾದ ಪ್ರತಿಪಕ್ಷದ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಲಂ 371 ಜೆ ತಿದ್ದುಪಡಿ ಮಾಡಿ ಅನುಷ್ಠಾನಕ್ಕೆ ತಂದಿರುವುದು ಕಾಂಗ್ರೆಸ್ ಸರ್ಕಾರ ಎಂದು ತಿಳಿಸಿದರು. ಅವರು ನಗರದ ನೆಹರು ಕ್ರೀಡಾಂಗಣದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಕಾರದಿಂದ ಮಂಗಳವಾರ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಉಪ ಪ್ರಧಾನಿಯಾಗಿದ್ದ ಗೃಹ ಸಚಿವ ಅಡ್ವಾಣಿ ಅವರು ನಮ್ಮ ಭಾಗಕ್ಕೆ ಸಂವಿಧಾನ 370 ಜೆ ತಿದ್ದುಪಡಿ ಮಾಡಲು ಒಪ್ಪಲಿಲ್ಲ. ಹೀಗಾಗಿ ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎಲ್ಲ ಸಂಸದ ವಿಶ್ವಾಸಕ್ಕೆ ತೆಗೆದುಕೊಂಡು ಕಲಂ 371 ಜೆ ತಿದ್ದುಪಡಿ ಮಾಡುವ ಮುಖಾಂತರ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣವಾಗಿದೆ ಎಂದರು. ದೇಶಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬಳಿಕವೂ ಈ ಭಾಗದಲ್ಲಿ ಒಂದು ಪದವಿ ಕಾಲೇಜು ಸಹ ಇರಲಿಲ್ಲ. ಸರ್ಕಾರ ಒಂದು PU college ಮಾತ್ರ ಇತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಅವಧಿಯಲ್ಲಿ ವೈದ್ಯಕೀಯ, ಇಂಜಿನಿಯರಿಂಗ್ ಪದವಿ ಕಾಲೇಜುಗಳು ನೀಡಿರುವುದು ಎಂದು ಹೇಳಿದರು. ಬೀದರ್ ನಾಂದೇಡ್ ಬೆಂಗಳೂರು ರೈಲ್ವೆ ಸಂಚಾರದಲ್ಲಿ ಸಮಯ ಬದಲಾವಣೆ ಮಾಡಲು ಇಲ್ಲಿಯ ಪಕ್ಷದ ಮುಖಂಡರು ಕೇಳಿಕೊಂಡಿದ್ದರೆ, ನಾನು ಹೊಸದಾಗಿ ಬೀದರ್ನಿಂದ ಬೆಂಗಳೂರಿಗೆ ರೈಲ್ವೆ ಸೌಲಭ್ಯ ನೀಡುವುದರಿಂದ ಸೇರಿದಂತೆ ನಾನು ರೈಲ್ವೆ ಮಂತ್ರಿಯಾಗಿದ್ದಾಗ ಅನೇಕ ಹೊಸ ರೈಲುಗಳನ್ನು ಕರ್ನಾಟಕದಲ್ಲಿ ಪ್ರಾರಂಭಿಸಿದ್ದೆ. ಆದರೆ ನಾನು ಪ್ರಚಾರ ಪಡೆಯುವುದಕ್ಕೆ ಹೋಗಲಿಲ್ಲ. ಪ್ರಧಾನಿ ಮೋದಿಯವರು ಒಂದು ಸಣ್ಣ ರೈಲ್ವೆ ನಿಲ್ದಾಣ ಉದ್ಘಾಟಿಸುವುದಕ್ಕೆ ಅಬ್ಬರದ ಪ್ರಚಾರ ಪಡೆದು ಜನರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ದೂರಿದರು. ಈ ಭಾಗದಲ್ಲಿ ಯುವಕರಿಗೆ ಉದ್ಯೋಗ ದೊರಕಿಸಬೇಕೆನ್ನುವ ಉದ್ದೇಶದಿಂದ ಯಾದಗಿರಿಯಲ್ಲಿ ದೊಡ್ಡ ಕಾರ್ಖಾನೆ ಆರಂಭಿಸಿದ್ದನ್ನು ಮೋದಿಯವರನ್ನು ತಡೆದರು. ಕೌಶಲ್ಯಾಭಿವೃದ್ಧಿಗೆ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಸ್ಥಗಿತಗೊಳಿಸಿ ನಾವು ಯಾವುದು ಜನರಿಗಾಗಿ ಕೇಳುತ್ತೇವೆ ಅವುಗಳನ್ನು ತಡೆಯುತ್ತಾರೆ ಎಂದು ಆರೋಪಿಸಿದರು. ದೀರ್ಘಾವಧಿ ಕಾಂಗ್ರೆಸ್ನಲ್ಲಿದ್ದುಕೊಂಡು ಮುಖ್ಯಮಂತ್ರಿಗಳಾಗಿ, ಸಚಿವರಾಗಿ, ಸಂಸದರಾಗಿ ಎಲ್ಲ ಹುದ್ದೆಗಳನ್ನು ಪಡೆದು ಅಧಿಕಾರವನ್ನು ಅನುಭವಿಸಿ ಪಕ್ಷ ಬಿಟ್ಟು ಹೋಗುತ್ತಿರುವ ಇಡೀ ಆದಾಯ ತೆರಿಗೆ ಅಧಿಕಾರಿಗಳಿಂದ ಹಾಗೂ ಮೋದಿಯ ಭಯದಿಂದ ಎಂದರು. ಯಾವ ವ್ಯಕ್ತಿಯು ಧೈರ್ಯದಿಂದ ಬಾಳ್ತಾನೋ ಅವನ ಜೀವನದಲ್ಲಿ ಏನಾದರೂ ಮಾಡಲು ಸಾಧ್ಯ. ಯಾರು ಹೆದರುತ್ತಾರೆ ಅಂಥವರಿಂದ ಸಮಾಜ ಉದ್ಧಾರವಾಗುವುದಿಲ್ಲ ಎಂದು ನುಡಿದರು. ಪೋಸ್ಟರ್ ಹಣದಿಂದ ಜನರ ಬೆಂಬಲ ಪಡೆಯಲು ಸಾಧ್ಯವಿಲ್ಲ. ಅವರ ಮನಸ್ಸು ಗೆಲ್ಲಬೇಕು, ವಿಶ್ವಾಸ ಪಡೆಯಬೇಕು. ಅಂದಾಗ ಮಾತ್ರ ಒಬ್ಬ ನಾಯಕನಾಗಿ ಹೊರಹೊಮ್ಮಲು ಸಾಧ್ಯತೆ ಎಂದು ನುಡಿದರು.
ದೇಶದಲ್ಲಿ ಸಂವಿಧಾನ ಉಳಿಯಬೇಕು, ಪ್ರಜಾಪ್ರಭುತ್ವ ಉಳಿಯಬೇಕು ಅಂದರೆ ಅಧಿಕಾರದಲ್ಲಿರುವ ಕೋಮುವಾದಿ ಬಿಜೆಪಿ ನೇತೃತ್ವದ ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೊಗೆಯಬೇಕು. ಅದು ಮಾಡಬೇಕಾಗಿದ್ದು ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬೆಂಬಲ ನೀಡಬೇಕೆಂದು ಖರ್ಗೆ ಮನವಿ ಮಾಡಿದರು. ಈಗಾಗಲೇ ದೇಶದಲ್ಲಿ ಸಂವಿಧಾನ ಅಪಾಯದ ಅಂಚಿನಲ್ಲಿದೆ. ಮೋದಿಯವರು ಒಂದೊಂದಾಗಿ ಸಂವಿಧಾನ ತಿರುಚುತ್ತಿದ್ದಾರೆ. ಪ್ರಜಾಪ್ರಭುತ್ವ, ಸ್ವಾಯತ್ತ ಸಂಸ್ಥೆಗಳನ್ನು ಸ್ವಾತಂತ್ರ್ಯವಾಗಿ ಕೆಲಸ ಮಾಡಲು ಅವಕಾಶ ನೀಡದೆ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರ ಮೋದಿಯವರ ಕಾರ್ಯವೈಖರಿ ತಡೆಯಬೇಕಾದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕೆಂದರು. ದೇಶದಲ್ಲಿ ಬ್ಯಾಂಕ್ಗಳಿಂದ ಸುಮಾರು 13 ಲಕ್ಷ ಕೋಟಿ ರೂಪಾಯಿ ಶ್ರೀಮಂತರಿಗೆ ನೀಡಿರುವ ಸಾಲವನ್ನು ವಸೂಲಿ ಮಾಡದ ಮೋದಿ ಸರ್ಕಾರ ಬಡವರು ತಮ್ಮ ಜೀವನೋಪಾಯಕ್ಕೆ ಪಡೆಯುವ 10-20 ಸಾವಿರ ರೂಪಾಯಿ ಸಾಲ ವಸೂಲಿ ಮಾಡಲು ಬ್ಯಾಂಕ್ನಿಂದ ಹರಾಜು ಮಾಡುವಂತ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ವೇದಿಕೆ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ಆಳಂದ ಶಾಸಕ ಬಿಆರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ Arun Kumar Halli, doctor Chandrashekhar Patil, Bhimrao Patil, Vijay Singh, DC bank ಅಧ್ಯಕ್ಷ ಅಮರ್ ಖಂಡ್ರೆ, ಉಪಾಧ್ಯಕ್ಷ ಅಭಿಷೇಕ್ ಆರ್ ಪಾಟೀಲ್, ಯುವ ನಾಯಕ ಸಾಗರ್ ಖಂಡ್ರೆ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಶಾಸಕ ಅಶೋಕ್ ಖೇಣಿ, ಮುಖಂಡರಾದ ಅಮೃತರಾವ್ ಚಿಮಕೋಡೆ, ಮಾಜಿ ಸಂಸದರಾದ ನರಸಿಂಹರಾವ್ ಸೂರ್ಯವಂಶಿ, ಭಾಲ್ಕಿ ಮಠ ಸಂಸ್ಥಾನ ಪೂಜ್ಯ ಗುರು ಪಟ್ಟದೇವರು, ಪೂಜ್ಯ ಬೆಲ್ದಾಳ್ ಶರಣರು ಸೇರಿದಂತೆ ಪಕ್ಷದ ಮುಖಂಡರು ಇದ್ದರು.
ಒಂದೇ ಒಂದು ಇಂಟರ್ಮೀಡಿಯೇಟ್ ಕಾಲೇಜು ಗುಲ್ಬರ್ಗಾದಲ್ಲಿತ್ತು. ಅಂದ್ರೆ ನಮ್ಮಲ್ಲಿ ಡಿಗ್ರಿ ಕಾಲೇಜ್ ಕೂಡ ಇರಲಿಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರನೂ ಕೂಡ ಅನೇಕ ವರ್ಷ ಆ ಕಾಲೇಜನ್ನು ನಮ್ಗೆ ಸಿಗಲಿಲ್ಲ. ಕೊನೆಗೆ government art and science college ಅಂತ ಹೇಳಿ ಒಂದಾದ ಮೇಲೆ ಪುನಃ ಸ್ವಾತಂತ್ರ್ಯ ನಂತರ ನಾವು ಅನೇಕ ಕಾಲೇಜ್ಗಳು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದಾಗ ನಾವು ಮಾಡಿದ್ದೇವೆ. ಅದೇ ಕೊಡುಗೆ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ದೊಡ್ಡದಾಗಿ ನಿಂತಿದೆ. ಇಡೀ ದೇಶದಲ್ಲಿ ಪ್ರಥಮವಾಗಿ 4 ಮೆಡಿಕಲ್ ಕಾಲೇಜ್ಗಳೇನು ಬಂದಿವು, ಅದರಲ್ಲಿ ಗುಲ್ಬರ್ಗಕ್ಕೆ ಒಂದು ಬಂತು, ಇಂಜಿನಿಯರಿಂಗ್ ಕಾಲೇಜ್ ಬಂತು. ಅದೇ ರೀತಿಯಾಗಿ ಬೇರೆ ಬೇರೆ ಭಾಗಕ್ಕೆ ಬೇರೆ ಬೇರೆ ಸಂಸ್ಥೆಗಳು ಸ್ಥಾಪನೆ ಮಾಡಿ ಸಾಕಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರೋತ್ಸಾಹ ಜನ ನೀಡಿದರು ಮತ್ತು ಸಹಾಯ ಮಾಡಿದ್ರು.
ಈ ಶಿಕ್ಷಣ ಕ್ಷೇತ್ರಕ್ಕೆ ಯಾರು ಹೆಚ್ಚಿನ ಗಮನ ಕೊಡ್ತಾ ಇಲ್ಲ. ಹೆಚ್ಚ ಕಡಿಮೆ ಹೀಗೆ ಬಡವರಿಗೆ ಸಿಗ್ತಾ ಇರ್ತಕ್ಕಂಥದ್ದು ಇದು. ನಾವು ಏನಾದರೂ ಆರ್ಥಿಕವಾಗಿ ಬಲಶಾಲಿ ಇದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೋದೇ ಹೊರತಾಗಿ ಹಣ ಇಲ್ಲ ಅಂದ್ರೆ ಮತ್ತೆ ನಾವು ಸರ್ಕಾರಿ ಸ್ಕೂಲ್ಗಳಲ್ಲಿ ಹಾಕ್ತೀವಿ. ಸರ್ಕಾರಿ ಸ್ಕೂಲ್ಗಳನ್ನು ಒಳ್ಳೇದಾಗಿದ್ರೆ, ಅಲ್ಲಿ ಟೀಚರ್ಸ್ ಇದ್ರೆ, ಅದರಲ್ಲಿ ವಿಶೇಷವಾಗಿ mathematics teacher, English teacher, science teacher, language teacher ಇವರಿದ್ರೆ ಮಾತ್ರ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗ್ತದೆ. ಆದರೆ ಇವತ್ತು ಅದು ಸರ್ಕಾರಿ ಶಾಲೆಯಲ್ಲಿ ಬಹಳ ಕಡಿಮೆ ಆಗ್ತದೆ. ಅದಕ್ಕೆ ಶೈಕ್ಷಣಿಕ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ, ಆರ್ಥಿಕ ದೃಷ್ಟಿಯಿಂದ ಈ ಭಾಗ ಅತ್ಯಂತ ಹಿಂದುಳಿದಿದೆ. ಅದಕ್ಕೆ ನಾವು ಆರ್ಟಿಕಲ್ 371J ತಂದೇವೆ. ಬಹಳ ಜನ ಭಾಷಣಗಳು ಮಾಡ್ತಿದ್ರು, ನಾ ಟೀಕೆ ಎಲ್ಲ ಮಾಡಕ್ ಹೋಗಲ್ಲ. ಬಹಳ ಜನ ಭಾಷಣ ಮಾಡೋರು, ಅದು ಆಕ್ಟು ತಯಾರು ಮಾಡ್ತಿದ್ದಿಲ್ಲ, ಕಾನೂನು ತಯಾರು ಮಾಡಿ ಇಂಥದೇ ಕಾನೂನು ನಮಗ್ ಬೇಕು ಅಂತ ಹೇಳ್ತಿರ್ಲಿಲ್ಲ. ಕೊನೆಗೆ ನಾನು ಯೋಚನೆ ಮಾಡಿದೆ, ಅರೆ ಒಂದು ಪಿಟಿಷನ್ ಮಾಡಿ ಕೊಟ್ರೆ ಕಾನೂನು ಮಾಡೋರು ಯಾರು? ಕಾನೂನು ಮಾಡೋರು ನಮ್ಮ ವಿರೋಧದಲ್ಲಿದ್ದಾರೆ, ಅಂದ್ರೆ ಆಗಬಾರ್ದು ಅಂತ ಹೇಳಿ ಹಿಂದೆ ಅಡ್ವಾಣಿ ಅವರು ಹೇಳಿದ್ರು, ಇದು ಆಗಬಾರ್ದು, ಇದು ಏನಾದ್ರೂ ಈಗ ಆರ್ಟಿಕಲ್ ಯಾರು ಆಗ್ಬಾರ್ದು ಅಂತ ಹೇಳಿ ಅಡ್ವಾಣಿ ಅವರು ಹೇಳಿದ್ರು. ಒಂದು ಎಲ್ಲಾದ್ರೂ ಕಡೆ ಮಾಡಬೇಕಾಗ್ತದೆ, ಅದಕ್ಕೆ ನಾನು ಒಪ್ಪಲ್ಲ ಅಂತ ಹೇಳಿ ನಾನು ಮಂತ್ರಿ ಇದ್ದಾಗ, SM Krishna ಅವರು ಮುಖ್ಯಮಂತ್ರಿ ಇದ್ದಾಗ, ಧರ್ಮ್ ಸಿಂಗ್ ಅವರು PWD minister ಇದ್ದಾಗ, ನಾವೆಲ್ಲರೂ ಈ ಭಾಗದ ಮಂತ್ರಿಗಳು ಅನೇಕ ಜನ ಪ್ರಯತ್ನ ಮಾಡಿದ್ವಿ. ಅವಾಗ ಅದು ಕೂಡ ಆಗಲಿಲ್ಲ. ತದನಂತರ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆದಮೇಲೆ ನಾವು ಪುನಃ ಪ್ರಯತ್ನ ಮಾಡಿದ್ದೇವೆ, ಆವಾಗಲೂ ಕೂಡ ಅದು ಒಪ್ಪಲಿಲ್ಲ. ಅಂತಿಮವಾಗಿ ನನಗೆ ಸೋನಿಯಾ ಗಾಂಧೀಜಿಯವರು ಚುನಾವಣೆಗೆ ನೀವು ನಿಲ್ಲಬೇಕು 2009ರಲ್ಲಿ. ನಾನು ಹೇಳಿದೆ, ನನಗೆ ಈಗಾಗಲೇ ಇನ್ನೂ 4 ವರ್ಷ ಇದೆ ನಾನು MLA. ಅದಕ್ಕೆ ಈ ಮಧ್ಯದಲ್ಲಿ ನಾನು ಒಂದೇ ವರ್ಷ ಆಯ್ತು ನಾನು ಆರಿಸಿ ಬಂದು, ನನಗೆ ಇಲ್ಲೇ ಕೆಲಸ ಮಾಡೋದು ಇಷ್ಟ ಇದೆ, ನಾನು ಡೆಲ್ಲಿಗೆ ಬರೋದಿಲ್ಲ, ಬೇರೆ ಯಾರಿಗಾದರೂ ನೀವು ನೋಡಿ ಕೊಡಿ ಅಂತ ಹೇಳಿದೆ. ಅವ್ರು ಹೇಳಿದ್ರು, ಇಲ್ಲ ನೀವೇ ಆರಿಸಿ ಬರ್ತೀರಿ ಅಂತ ಹೇಳಿ ನಮ್ಮ ರಿಪೋರ್ಟ್ ಇದೆ, ಅದಕ್ಕೆ ನೀವು ನಿಲ್ಲಬೇಕು ಅಂತ ಹೇಳಿ ಅವ್ರು ಹೇಳಿದರು. ಅದಕ್ಕೆ ನಾನು ಅವರಿಗೆ ಒಂದು ಕಂಡೀಷನ್ ಹೇಳಿದೆ, ನಾನು ನಿಲ್ಬೇಕಾದ್ರೆ ನಮ್ಮ ಸರ್ಕಾರ ಬಂದಾಗ ನೀವು ಆರ್ಟಿಕಲ್ 371J ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ, ಬೆಂಬಲ ನೀಡ್ತೀನಿ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ನಿಲ್ತೇನೆ ಅಂತ ಹೇಳಿ. ಯಾಕಂದ್ರೆ ನಾನು 8 ಕ್ಷೇತ್ರದಲ್ಲಿ ಮನೆ ಮನೆ ತಿರುಗಬೇಕು. ಈಗಾಗಲೇ ನಾನು ಆರಿಸಿ ಬಂದಿದ್ದೀನಿ. 4 ಇರ್ಲಪ್ಪ ಸ್ವಲ್ಪ ಆಮೇಲೆ ತೋರಿಸ್ತೀನಿ. 4 ವರ್ಷ ಇನ್ನೂ ಇದೆ ನಂದು. ಅದಕ್ಕೆ ನಂದು ಇದ್ದ ಮೇಲೆ ನಾನು ಸುಮ್ಮನೆ ಚುನಾವಣೆಗೆ ಹೋಗೋದು ಸರಿ ಇಲ್ಲ ಅಂತ ಹೇಳಿ ನಾನು ಯೋಚನೆ ಮಾಡಿ ಈ ಮಾತು ಹೇಳಿದೆ. ಆಮೇಲೆ ಈ ಮಾತನ್ನ ಕೇಳಿದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ ಇದು ಹೆಂಗೆ ಸಾಧ್ಯ, ನಮ್ಮದು ಅಷ್ಟೊಂದು ಮೆಜಾರಿಟಿ ಬರಬೇಕಲ್ಲ, ಇದು 2/3 ಮೆಜಾರಿಟಿ ಬೇಕು. ಅಂದರೆ ಪಾರ್ಲಿಮೆಂಟ್ನಲ್ಲಿ 543 ಜನ ಇದ್ದರೆ ನಮಗೆ ಕನಿಷ್ಠ 330 ಜನ ಬೇಕು. ನಾವು 208 ಜನನೂ ಇರಲಿಲ್ಲ. ಆವಾಗ 330 ತರಬೇಕು. ನನಗೆ ಸೋನಿಯಾ ಗಾಂಧಿ ಅವರು ಹೇಳಿದ್ರು, ನೀವೆಲ್ಲರ ಜೊತೆಯಲ್ಲಿ ಮಾತಾಡಿ, ಅವರ ಫ್ಲೋರ್ ಲೀಡರ್ಸ್ ಜೊತೆಯಲ್ಲಿ ಮಾತಾಡಿ, ಆಮೇಲೆ ನನಗೆ ಬಂದು ಹೇಳಿ ಅಂತ ಹೇಳಿ. ಆವಾಗ ನಾನು ಮಂತ್ರಿನೂ ಕೂಡ ಇದ್ದೆ, ಸ್ವಲ್ಪ ಆಕ್ಸೆಸ್ ಇತ್ತು ಹೋಗಕ್ಕೆ ಬರೋಕ್ಕೆ. ನಾನು ಪುನಃ ಸೋನಿಯಾ ಗಾಂಧಿಯವರ ಹತ್ರ ಹೋಗಿ ಹೇಳಿದೆ, ಇಷ್ಟು ಜನ ಜೊತೆ ಮಾತಾಡಿದ್ದೀನಿ, ಇಂಥ ಒಬ್ಬಿಬ್ಬರ ಜೊತೆಯಲ್ಲಿ ಮಾತಾಡೋಕ್ಕಾಗಲಿಲ್ಲ, ದಯವಿಟ್ಟು ನೀವು ಮಾತಾಡಿ ಅಂತ ಹೇಳಿ.
ಆವಾಗ ಅವ್ರು ಮಾತಾಡಿದ್ರು ಒಂದಿಬ್ಬರು ಮೂವರು ಜೊತೆ. ದೊಡ್ಡ ಪಾರ್ಟಿಗಳಿದ್ವು ಅವನು, ಹೇಗೆ TMC party ಇತ್ತು, ಮುಲಾಯಂ ಸಿಂಗ್ ಪಾರ್ಟಿ ಇತ್ತು, ಇಲ್ಲಿ MPಗಳು ಜಾಸ್ತಿ ಇದ್ರು, ಆಮೇಲೆ DMK ಇತ್ತು. ಆವಾಗ ನಾನು ಅವರು ಎದುರು ಕೂತು ಎಲ್ಲ ಲೀಡರ್ಗಳಿಗೆ ಫೋನ್ ಮಾಡಿಸಿ, ನಮ್ಮ ದೈವ ಚೆನ್ನಾಗಿತ್ತು, ಹೈದರಾಬಾದ್ ಕರ್ನಾಟಕದವರು, ಕಲ್ಯಾಣ ಕರ್ನಾಟಕದವರು, ಅವರು ಎಲ್ಲರೂ ಆರ್ಟಿಕಲ್ 371Jಗೆ ಒಮ್ಮತದಿಂದ ಒಂದು ಓಟು ಹೋಗಲಾರ್ದಂಗೆ ಸದನದಲ್ಲಿ ಎಷ್ಟು ಜನ, 404 ಜನ ಇದ್ರು, ಎಲ್ಲರೂ ಕೂಡ ನಮ್ಗೆ ಓಟ್ ಕೊಟ್ಟರು. ಯಾಕೆ ನಾ ಇದು ಹೇಳ್ತೀನಂದ್ರೆ, ಇದು ಒಂದು ಮಾಡತಕ್ಕಂಥ ಪ್ರಯತ್ನ. ಆ ಪ್ರಯತ್ನ ಮಾಡುವಾಗ ನಾವೆಂದೂ ಕೂಡ ಹಿಂದೂ ಮುಂದೆ ನೋಡಬಾರ್ದು. ಸತತವಾಗಿ ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಅದು ನೀವು ಪಡಿಬೋದು. ಈಗ ನಮ್ಮ ರಹೀಮ್ ಖಾನ್ ಈಗ ಹೇಳ್ತಾ ಇದ್ರು, ಇವರೆಲ್ಲ ನನ್ನ ಕಡೆ ಬಂದು, ಸರ್ ನಮಗೆ ನಾಂದೇಡಿಂದ ಬರೋ ಟ್ರೇನು ಟೈಮ್ ಬದಲಾಯಿಸ್ಕೊಡಿ ಸರ್ ಅಂತ. ಟೈಮ್ ಬದಲಾಯಿಸ್ಕೊಡಿ ಅಂತಂದ್ರೆ ನಾನು ಯೋಚನೆ ಮಾಡಿದೆ, ಟೈಮ್ ಬದಲಾಯಿಸ್ಕೊಟ್ರೆ ಮತ್ತೊಬ್ಬ ಬಂದಂದ್ರೆ ಅವ ಟೈಮ್ ಚೇಂಜ್ ಮಾಡ್ತಾನೆ. ಅದಕ್ಕೆ ನಾನೇನು ಹೇಳಿದೆ, ಮನಸ್ಸಿನಲ್ಲೇ ಇಟ್ಕೊಂಡೆ. ನಿಮ್ಗೆ ನಿಜ ಹೇಳ್ಬೇಕಾದ್ರೆ ನಾನು ಯಾರಿಗೂ ಹೇಳಲಿಲ್ಲ. ಅವಾಗ ಒಬ್ರಿಗೆ ಹೇಳಿದ್ರೆ ಅವ್ರು ನಾಲ್ಕು ಮಂದಿಗೆ ಹೇಳ್ತಾರೆ. ಅದಕ್ಕೆ ನಾನು ಸಡನ್ ಆಗಿ ಕೆಲವು ವೇಳಾಪಟ್ಟಿ ಘೋಷಣೆ ಮಾಡುವಾಗ, ಹೊಸ ಟ್ರೈನ್ ಕೊಡುವಾಗ ಬೀದರ್ ಟು ಬೆಂಗಳೂರು ಹೊಸ ಟ್ರೈನ್ ಕೊಡಲೇಬೇಕು ಅಂತ ಹೇಳಿ ನಾವು ನಮ್ಮಲ್ಲಿ ಇದ್ದ ಕೆಲಸಗಳನ್ನು ಮೋದಿಜಿ ಅವ್ರು ನಿಲ್ಲಿಸಿದ್ರು. ಯಾಕೆ ನಿಲ್ಲಿಸಿದ್ರು ಗೊತ್ತಿಲ್ಲ. ಯಾದಗಿರಿನಲ್ಲಿ ನಾನು ಜರ್ಮನ್ ಬೋಗಿ ಫ್ಯಾಕ್ಟ್ರಿ ಮಾಡಿಸಿದೆ, ಅದು ಅಲ್ಲಿಗೆ ನಿಂತಿತ್ತು. ಸುಮ್ಮನೆ ಈಗ ಸ್ವಲ್ಪ ಸ್ವಲ್ಪ ನಡೀತಾ ಇದೆ. ನನ್ನ ಉದ್ದೇಶ ಅಂದ್ರೆ ಆ ಬೋಗಿ ಫ್ಯಾಕ್ಟ್ರಿ ದೊಡ್ಡದಾಗಿ ಮಾಡಿ ಕನಿಷ್ಠ ಅಂದ್ರೆ ಅಲ್ಲಿ 20,000 ಜನ ಕೆಲಸ ಮಾಡಬೇಕು ಅಂತ ನಾವು ಮಾಡಿದ್ವಿ. ಅದು ನಿಲ್ಲಿಸಿದ್ರು. ಆಮೇಲೆ ಅನೇಕ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗಳನ್ನ ತಂದು ಅದು ನಿಲ್ಲಿಸಿದ್ರು. ಆಮೇಲೆ ನಮ್ಮಲ್ಲಿ ESI ಆಸ್ಪತ್ರೆಗೆ ಒಂದು ಏಮ್ಸ್ ಟೈಪ್ ಸ್ಪೆಷಲ್ ಆಸ್ಪತ್ರೆ ಮಾಡ್ಬೇಕಂದ್ರೆ ಅದು ನಿಲ್ಲಿಸಿದ್ರು. ನಾವು ಯಾವುದೇ ಕೇಳಿದ್ರು ಕೂಡ ಅದಕ್ಕೆ ನಿಲ್ಲಿಸೋ ಕೆಲಸ ಅವ್ರು ಮಾಡ್ತಾರೆ. ಮೊನ್ನೆ ನನಗೆ ಭೇಟಿಯಾಗಿದ್ರು. ನಾವು ಒಂದು ಕಡೆ ಚೇರ್ಮನ್ ರಾಜ್ಯಸಭಾ ಅವ್ರ ಜೊತೆಯಲ್ಲಿ ಅವ್ರ ರೂಮ್ನಲ್ಲಿ ಟೀ ಅರೇಂಜ್ ಮಾಡಿದ್ರು. ಅದಕ್ಕೆ ಅವರು ಬಂದಿದ್ರು, ನಾವು ಹೋಗಿದ್ದೇವೆ. ಒಂದು ಏಳೆಂಟು ಜನರಿಗೆ ಕರೀತಾರೆ. ನಾನು ಹೇಳಿದೆ, ಮೋದಿಜಿಯವರೇ, ಎಸ್ ಮಂತ್ರಿ ಪಾಪ ಅವ್ರು ಸೆಕ್ಯುಲರ್ ಇದ್ದೀನಿ, ಸೆಕ್ಯುಲರ್ ಇದ್ದೀನಿ, ನಾ ಸೆಕ್ಯುಲರ್ ಇದ್ದೀನಿ ಅಂತ ಹೇಳ್ತಿದ್ರು. ಅವರಿಗೂ ಬಿಡಲಿ, ನಿಮ್ಮಲ್ಲಿ ಯಾವ ಔಷಧ ಇದೆ ಜನರಿಗೆ ತೆಗೆದುಕೊಳ್ತಕ್ಕಂಥದ್ದು ಅದು ಹೇಳಿ. ಇಲ್ಲ, ಲೋಕ ಆ ರಹೆ, मैं क्या करूं? ना कैसे आते? अरे तुम्हारे पास गोलियां हैं. कौन सी गोली? ईडी की गोली, इनकम टैक्स की गोली, सीबीसी की गोली और लोगों को बर्बाद करने की गोली है. इसीलिए लोग डर डर के आ रहे. ಆದರೆ ಜನ ಅಷ್ಟೊಂದು ಹುಚ್ಚಿಲ್ಲ. ನೀವು ಒಂದ್ಸಾರಿ ಅವ್ರಿಗೆ ಹುಚ್ಚು ಮಾಡ್ಬೋದು, ಎರಡನೇ ಸಲ ಮಾಡ್ಬೋದು, ಮೂರನೇ ಸಲ ಸಾಧ್ಯ ಇಲ್ಲ. ಜನ ನೋಡ್ತಾರೆ, ಒಂದೆರಡು ಸಲ ನೋಡಿದ್ಮೇಲೆ ಕೊನೆಗೆ ಅವರು ತಂದೇನ್ ಮಾಡಬೇಕು ತೀರ್ಮಾನ ಅದು ಮಾಡ್ತಾರೆ. ಅದಕ್ಕಾಗಿ ನಾವು ವಿಶೇಷವಾಗಿ ಇವತ್ತು ನನ್ನ ಅಭಿನಂದನಾ ಸಮಾರಂಭದಲ್ಲಿ ನೀವು ಇಟ್ಕೊಂಡು, ನಿಮ್ಗೆ ಗೊತ್ತಿಲ್ಲ, 17 ಸಂಘಟನೆಗಳು, 4-5 MLAಗಳು, MLCಗಳು ಸೇರಿ ನಾ ತಿಳ್ಕೊಂಡು 17 ಸಂಘಟನೆ ಅಂದ್ರೆ ಒಬ್ಬೊಬ್ಬರು 5,000 ಜನ ಬಂದ್ರು ಇದೆಲ್ಲ ತುಂಬಿ ತುಳುಕ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಸುಮಾರು 1 ಲಕ್ಷ ಜನ ಆಗೋದು. ಅಥವಾ MLA ಇದೆಲ್ಲ ಮಾಡಿದ್ರೆ ನನಗನ್ಸು 1-2 ಲಕ್ಷ ಜನ ತುಂಬ ಹೋಗೋದು. ಬಟ್ ನಾನು ಅದು ಅಂದ್ರೆ ಹೇಗೆ ನಾವೆಷ್ಟೇ ಪ್ರಯತ್ನ ಮಾಡಿದ್ರು ಜನರ ಮನಸ್ಸನ್ನ ಒಲ್ಸಕ್ಕಾಗೋದಿಲ್ಲ. ಹೇಳೋದು ಚೆನ್ನಾಗಿರ್ತದೆ, ನಾವಿಷ್ಟು ಸೇರಿಸ್ತೇವೆ, ಅಷ್ಟು ಸೇರಿಸ್ತೇವೆ, ನೀವು ಬರ್ರಿ. ಈಗ ನಾನು ಬಂದೆ ಡೆಲ್ಲಿಯಿಂದ, ಸಂತೋಷ, ನೀವು ಇಷ್ಟೊಂದು ಮಾಡಿರಿ, ಇದು ಸಂತೋಷ. ನಿಮ್ಗೆಲ್ಲರಿಗೆ ನಾ ಧನ್ಯವಾದ ಕೊಡ್ತೇನೆ. 17 ಸಂಘಟನೆಗಳಿಗೂ, ಈಶ್ವರ್ ಖಂಡ್ರೆ, ರಾಜಶೇಖರು, ಎಲ್ಲರೂ MLAಗಳು, ರಹೀಂ ಖಾನು, ಎಲ್ಲ DCC ಪ್ರೆಸಿಡೆಂಟ್ರು ಎಲ್ಲರಿಗೂ ಕೂಡ ನಾನು ನನ್ನ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.